Hi, good afternoon, welcome back to my channel. ನಾನು ನಿನ್ನೆ ನೈಟ್ ವಿಡಿಯೋ ಹಾಕಿರಲಿಲ್ಲ, ಸೊ ಹಾಗಾಗಿ ಬೆಳಗ್ಗೆ ಹಾಕಿದೆ. ನನಗೇನೋ ತಲೆ ನೋಯ್ತಿತ್ತು ಅಂತ ಹೇಳಿ ಈಗ ಸೆಕೆಂಡ್ ವಿಡಿಯೋ ಈಗ ನೈಟ್ ಹಾಕ್ತಾಯಿದ್ದೀನಿ. ಇವತ್ತು ಶುಕ್ರವಾರ ಮಧ್ಯಾಹ್ನ ಮೇಲಿದ್ದಿದ್ದು. ಈಗ ಇಲ್ಲಿ ಮಟನ್ ಅಂತ ಶೇರ್ವಾ ಟೈಪ್ ಮಾಡ್ತಾಯಿದ್ದೀನಿ. ಹೀಗೆ ಕೂಡ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ನಾನು ಜಾಸ್ತಿ ಹೀಗೆ ಮಾಡಿದ್ದೀನಿ, ರೆಸಿಪಿನೂ ಕೊಟ್ಟಿದ್ದೀನಿ. ಟಮಾಟೊ ಮತ್ತು ಈರುಳ್ಳಿ ಆಯಿಲ್ ಹಾಕ್ಕೊಂಡೆ, ಎಲ್ಲ ಜೊತೆಯಲ್ಲೇ ಇಟ್ಟು ಬೇಯಿಸಿದರೆ ಒಂಥರ ತೆಳುವಾಗಿ ಶೇರ್ವಾ ಮಕ್ಳಿಗೆ ತುಂಬ ಇಷ್ಟ, ನನ್ನ ಮಕ್ಕಳಿಗೆ. ಸೊ ಹಂಗಾಗಿ ಹಾಗೆ ಮಾಡ್ತೀನಿ. ಇದು ಬೇಸಿಕ್ ಮಸಾಲೆ, turmeric powder, coriander powder, garam masala powder ಮತ್ತು ರೆಡ್ ಚಿಲ್ಲಿ ಪೌಡ್ರು ಹಾಕೋತಿದ್ದೀನಿ. ಮತ್ತು ಸಾಲ್ಟ್ ಹಾಕ್ಕೊಂಡು ನಂತರ ಬ್ಲ್ಯಾಕ್ ಪೆಪ್ಪರ್ ಮತ್ತು ಕಾರಿಯಾಂಡರ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಅದು ಪುಡಿ ಮಾಡಿಟ್ಟಿದ್ದೆ, ಅದ್ರ ಪೌಡ್ರ್ ಹಾಕ್ಕೊಂಡೆ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋತಾ ಇದ್ದೀನಿ. ಈಗ ಮಟನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದನ್ನು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ನನ್ನ ಮಕ್ಕಳು ಸ್ಪೆಷಲಿ, ಅವ್ರಿಗೆ ತುಂಬ ಇಷ್ಟ, ಟೇಸ್ಟು ಕೂಡ ಆಗುತ್ತೆ. ನೀವು ಮಾಡಿ ನೋಡಿ. ಮತ್ತು ನಾನು ತರಕಾರಿ ಸಾರು, ತರಕಾರಿ ಎಲ್ಲ ಸೊಪ್ಪು ಸಾರು ಮಾಡ್ಕೊಂಡಿದ್ದೀನಿ. ನುಗ್ಗೆ ಸೊಪ್ಪು, ಹೆಸರು ಕಾಳು ಮತ್ತು ಆಲೂಗಡ್ಡೆ ಹಾಕಿ ನನಗೆ ಅಂಥೇಳಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಹಾಕಿ ಬೇಯೋಕ್ಕಿಡಿ. ಸೇಮ್ ಇದು ಸೂಪ್ ಆಗುತ್ತಲ್ಲ ಆ ಟೈಪ್ ಇರುತ್ತೆ. ಮಕ್ಳಿಗೂ ಗೀ ರೈಸ್ ಜೊತೆ, ಸಾದಾ ರೈಸ್ ಜೊತೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಚಪಾತಿ ಮಾಡಿಕೊಂಡ್ರೆ ಅದ್ರ ಜೊತೆಯೂ ಚೆನ್ನಾಗಿರುತ್ತೆ. ಇಲ್ಲಿ ಸಾರು ಇಟ್ಟಿದ್ದೀನಿ, ಇಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ, ಅಲ್ಲಿ ಇದು ಸೊಪ್ಪಿನ ಸಾರಿಗೆ ಇಟ್ಟಿದ್ದೀನಿ. ಪಾತ್ರೆ ತುಂಬ ಇದೆ, ಸೊ ಪಾತ್ರೆ ಎಲ್ಲ ತೊಳ್ಕೊತೀನಿ. ಒಂದೊಂದು ಸಲ ವೀಡಿಯೋಸ್ ಮಾಡೋದು ಅಂದರೆ ಬೇಜಾರು ಅನಿಸುತ್ತೆ, ಒಂದೊಂದು ಸರಿ ಹೀಗೆ ಮಾಡ್ತಾಯಿದ್ರೆ ಮಾಡ್ತಾ ಹೋಗುತ್ತೆ. ಇವತ್ತು ಎರಡು ಹಾಕಬೇಕು ಅಂತಲೇ ಅಂದ್ಕೊಂಡಿದ್ದೆ, ಯಾಕೆಂದರೆ ನಿನ್ನೆ ಒಂದು ದಿವಸ ಸ್ಕಿಪ್ ಮಾಡಿದ್ನಲ್ಲ ನಾನು, ಹಾಗಾಗಿ ಯಾಕೋ ತುಂಬ ಒಂಥರ ಸುಸ್ತಿತ್ತು ನನಗೆ, ಹಾಗಾಗಿ ಮಲಗಿಬಿಟ್ಟೆ. ನನ್ನ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ. ಮತ್ತೇನಾದರೂ ಚೇಂಜಸ್ ಬೇಕಂದರೆ ಹೇಳಿ, ನಾನು ಎಲ್ಲ ವೀಡಿಯೋಸಲ್ಲೂ ಸಾಮಾನ್ಯವಾಗಿ ಹೇಳ್ತೀನಿ. ಇಲ್ಲಿ ಸಾರು ಆಯಿತು, ಸಾರು ಆಫ್ ಮಾಡಿದೆ, ಅನ್ನ ಆಗ್ತಾಯಿದೆ. ತರಕಾರಿ ಸೊಪ್ಪಿನ ಸಾರು ಕೂಡ ಆಯಿತು, ಸಾರಿ ಸೊಪ್ಪಿನ ಸಾರು ಕೂಡ ಆಗಿದೆ. ಪಾತ್ರೆ ತುಂಬ ಇತ್ತು, ಬೆಳಗ್ಗಿಂದು ಇತ್ತಲ್ವ. ಈಗ ಒಂದು 12:30 ಅಷ್ಟೊತ್ತಿಗೆ ಇನ್ನೂ ಪಾತ್ರೆ ಎಲ್ಲ ತೊಳೆದು ಕೆಲಸ ಎಲ್ಲ ಮುಗಿಸ್ಕೊಂಡು ನಮಾಜ್ ಮಾಡ್ಕೊಳ್ಳೋ, ಕುಳ್ಳು ಸ್ನಾನಕ್ಕೆ ಹೋಗಿ ನಮಾಜ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗುತ್ತೆ, ಮಕ್ಕಳು ಬರೋ ಟೈಮು ಆಗುತ್ತೆ. ಅದಕ್ಕೆ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಬೇಗ ಇಷ್ಟು ಬೇಗ ಏನು ಮಾಡ್ತಾಯಿಲ್ಲ, ಅದು ಫಾಸ್ಟ್ ಮಾಡಿದ್ದೀನಿ, ವೀಡಿಯೋನ ಸ್ಪೀಡ್ ಕೊಟ್ಟಿದ್ದೀನಿ. ನಾನು ಇದರಲ್ಲಿ ಒಂದೊಂದು ಕಡೆ ತುಂಬ ಸ್ಪೀಡ್ ಕೊಟ್ಟಿರ್ತೀನಿ, ಅಷ್ಟು ಫಾಸ್ಟಾಗಿ ನಾನು ಪಾತ್ರೆ ತೊಳೆದಿರಲ್ಲ. ಮತ್ತಿಲ್ಲಿ ನೋಡಿ, ತುಂಬ ಟೇಸ್ಟಿ ಆಲೂಗಡ್ಡೆ ಮತ್ತು ನುಗ್ಗೆ ಸೊಪ್ಪು ಹೆಸರು ಕಾಳು ಸ್ವಲ್ಪ ನೆನೆ ಹಾಕಿದ್ದೆ ಒಂದು ಸ್ವಲ್ಪ ಹೊತ್ತು, ಅದು ಹಾಕ್ಕೊಂಡು ಒಂದು ಸಾರು ತುಂಬ ಟೇಸ್ಟ್ ಆಗಿತ್ತು. ಅದ್ರ ಎದುರುಗಡೆ ಯಾವ ಮಟನ್ ಸಾರು ಇಲ್ಲ. ಮತ್ತು ಅನ್ನನೂ ಆಯಿತು, ಇದು ಮಟನ್ ಸಾರು ಆಯಿತು, ಶೇರ್ವ. ಇಲ್ಲಿ ನಾನು ನನ್ನ ದೊಡ್ಡ ಮಗ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. 3, 2:30 ಆಗಿತ್ತು. ಎಲ್ಲ ಕೆಲಸ ಮುಗಿಸು, ಸ್ನಾನ ಎಲ್ಲ ಮುಗಿಯೋ ಅಷ್ಟರಲ್ಲಿ. ಮತ್ತು ಈವ್ನಿಂಗ್ ಸ್ವಲ್ಪ ಮಲಗಿದ್ದಿದ್ದೆ. ಮತ್ತು ಮೇಲೆ ಬಂದೆ. ಬರ್ಬೇಕಾದ್ರೆ ನೋಡಿ ಸೂರ್ಯ ಮುಳುಗ್ತಾ ಇತ್ತು, ನನಗೆ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ಬೇಗ ಹೋಗಿ ಮೊಬೈಲ್ ತರೋ ಅಷ್ಟರಲ್ಲಿ ತುಂಬಾ ಮುಳುಗಿತ್ತು ನೋಡಿ. ನೋಡ್ತಾ ನೋಡ್ತಾನೆ ಫುಲ್ ಮುಳುಗುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ನೋಡಿ ಆಕಾಶ. ನನಗಿದ್ದು ಹಾಬಿನೇ ಇರಲಿಲ್ಲ, ಈಗೀಗ ವೀಡಿಯೋಗೋಸ್ಕರ ನೋಡ್ತೀನಲ್ಲ, ತುಂಬ ಚೆನ್ನಾಗಿ ಕಾಣ್ತಿತ್ತು. ಮತ್ತು ಈಗ ಒಂದು ಚೇಂಜಸ್ ನೋಡಿ, ಒಂದು ಸ್ವಲ್ಪದ್ರಲ್ಲಿ ಅದಾದ ಒಂದು 10 ಮುಳುಗಿದ್ದು ಒಂದು 5 ನಿಮಿಷ 10 ನಿಮಿಷಕ್ಕೇನೋ ಇದೊಂದು ಕಲರ್ ನೋಡಿ ಯಾವ ಟೈಪ್ ಬಂದಿದೆ ಅಂತ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನನಗಂತೂ ತುಂಬ ಖುಷಿ ಆಯ್ತು ನೋಡಿ, ಅದಕ್ಕೆ ವೀಡಿಯೋ ಮಾಡಿದೆ. Thank you.